ನನ್ನ ಎಲ್ಲ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ರೈತರಿಗೆ ಶೇಕಡ ಎಂಬತ್ತರಷ್ಟು ಸಬ್ಸಿಡಿಯಲ್ಲಿ ಸೋಲಾರ್ ಪಂಪ್ಸೆಟ್ಗಳನ್ನು ನೀಡಲಾಗುತ್ತದೆ. ರೈತರು ರಾತ್ರಿ ಪೂರ್ತಿ ಜಮೀನಿನಲ್ಲಿ ನಿದ್ದೆಗೆಟ್ಟು ನೀರು ಹಾಯಿಸುವುದನ್ನು ತಪ್ಪಿಸಿ, ಹಗಲಿನಲ್ಲಿಯೂ ನೀರು ಹಾಯಿಸಿ ಜಮೀನಿನ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಲು ಇರುವ ಒಂದೇ ಒಂದು ಪರಿಹಾರವೇ P M Kusum B P M Kusum B Yojane. ಈ ಯೋಜನೆಯ ಹೆಚ್ಚಿನ ಮಾಹಿತಿಯನ್ನು ನಾನು ಈ ವಿಡಿಯೋ ಮೂಲಕ ನಿಮಗೆ ನೀಡುತ್ತಿದ್ದೇನೆ. ಅಲ್ಲಿವರೆಗೂ ಯಾರು ಯೂಟ್ಯೂಬ್ನಲ್ಲಿ ನನ್ನ ಈ ವಿಡಿಯೋ ನೋಡ್ತಿದ್ದೀರಾ, ಅವರೆಲ್ಲ ನನ್ನ M G Tech YouTube channel subscribe ಮಾಡ್ಕೊಳ್ಳಿ ಹಾಗೂ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋ ನೋಡ್ತಿರೋ ಅವರು ನನ್ನ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ.
ವೀಕ್ಷಕರೇ, ನಮ್ಮ ದೇಶದ ಬೆನ್ನೆಲುಬು ಅಂದ್ರೆ ಅದು ರೈತ. ಇಲ್ಲಿ ಸಾಮಾನ್ಯ ಜನರಿಂದ ಹಿಡಿದು ಕೋಟ್ಯಾಧಿಪತಿಗಳವರೆಗೂ ಎಲ್ರೂ ತಿನ್ನೋದು ಅನ್ನನೇ. ಇವರೆಲ್ಲರೂ ಅನ್ನ ತಿನ್ಬೇಕಂದ್ರೆ ರೈತ ಕಷ್ಟಪಟ್ಟು ದುಡಿದ್ರೆ ಮಾತ್ರ ಸಾಧ್ಯ. ಇವತ್ತು ರೈತರು ನೂರಾರು ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ. ಅದರಲ್ಲಿ ರೈತರ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಪೂರೈಕೆ ಕೂಡ ಒಂದಾಗಿದೆ. ಈ ರಾತ್ರಿಯ ಸಮಯದಲ್ಲಿ ನೀರು ಹಾಯಿಸುವ ರೈತರು ಕೆಲವು ಸಲ ತಮ್ಮ ಜೀವದ ಹಂಗು ತೊರೆದು ಕೆಲಸ ಮಾಡಬೇಕಾಗ್ತದೆ. ಈ ಸಮಸ್ಯೆಯಿಂದ ಹೊರಬರಲು ರೈತರಿಗೆ ಇರೋ ಒಂದೇ ಒಂದು ಮಾರ್ಗ ಅಂದ್ರೆ ಅದು ಪಿಎಂ ಕುಸುಮ್-ಬಿ ಯೋಜನೆ. ಈ ಯೋಜನೆಯು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಅಡಿಯಲ್ಲಿ ಬರುವುದರಿಂದ ಈ ಯೋಜನೆಗೆ ತಗಲುವ ಖರ್ಚಿನ ಸುಮಾರು ಎಂಬತ್ತರಷ್ಟನ್ನು ಸಬ್ಸಿಡಿ ರೂಪದಲ್ಲಿ ಸರ್ಕಾರವೇ ಭರಿಸುತ್ತದೆ. ಇನ್ನುಳಿದ ಇಪ್ಪತ್ತರಷ್ಟು ಖರ್ಚನ್ನು ರೈತರಿಂದ ಭರಿಸಲಾಗುತ್ತದೆ. ಈ ಯೋಜನೆಯಡಿ ರೈತರ ಆರ್ಥಿಕ ಭದ್ರತೆ ಮತ್ತು ಕೃಷಿ ಅಭಿವೃದ್ಧಿಗೆ ಪೂರಕವಾಗಿ ಸೌರಶಕ್ತಿ ಚಾಲಿತ ಪಂಪ್ಸೆಟ್ಗಳನ್ನು ಒದಗಿಸಲಾಗುತ್ತದೆ.
ಇಲ್ಲಿ ರೈತರು ಗಮನಿಸಬೇಕಾದ ಮುಖ್ಯವಾದ ಅಂಶಗಳೆಂದರೆ, ಒಂದು, ನಿಮಗೆ ಪಿಎಂ ಕುಸುಮ್-ಬಿ ಯೋಜನೆಯಡಿಯಲ್ಲಿ ಸೌರಶಕ್ತಿ ಚಾಲಿತ ಪಂಪ್ ಸೆಟ್ಗಳನ್ನು ನೀಡಲಾಗುತ್ತದೆ. ಎರಡು, ನೀವು ಇಲ್ಲಿ ಕನಿಷ್ಠ ಮೂರು ಎಚ್ ಪಿ ಕೆಪಾಸಿಟಿ ಪಂಪ್ನಿಂದ ಹಿಡಿದು ಹತ್ತು ಎಚ್ ಪಿ ಕೆಪಾಸಿಟಿ ಪಂಪ್ ಪಡೆಯಬಹುದು. ಮೂರು, ನೀವು ಅರ್ಜಿಯನ್ನು ನೇರವಾಗಿ ಆನ್ಲೈನ್ನಲ್ಲಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ಜಮೀನಿನ ದಾಖಲೆ, ಆಧಾರ್ ಕಾರ್ಡ್ ಹಾಗೂ ಮೊಬೈಲ್ ಬೇಕಾಗುತ್ತದೆ. ನಾಲ್ಕು, ನೀವು ಅರ್ಜಿ ಸಲ್ಲಿಸಿ ಆಯ್ಕೆಯಾದ ಸಂದರ್ಭದಲ್ಲಿ ರೈತರಿಂದ ಭರಿಸುವ ಇಪ್ಪತ್ತರಷ್ಟು ಹಣವನ್ನು ಇಲ್ಲಿಯೇ ಯಾವುದೇ ಅಧಿಕಾರಿಗಳಾಗಲಿ ಅಥವಾ ಮಧ್ಯವರ್ತಿಗಳಾಗಲಿ ನೀಡದೆ ನೇರವಾಗಿ ಡಿಡಿ ರೂಪದಲ್ಲಿ ಅರ್ಜಿ ಸಲ್ಲಿಸುವಾಗ ನೀವು ಆಯ್ಕೆ ಮಾಡಿಕೊಂಡಂತಹ ಏಜೆನ್ಸಿ ಅಥವಾ ಸರ್ಕಾರದ ಹೆಸರಿನಲ್ಲಿ ನೇರವಾಗಿ ಬ್ಯಾಂಕ್ಗೆ ಜಮಾ ಮಾಡಬೇಕಾಗುತ್ತದೆ.
ಸಬ್ಸಿಡಿ ಲೆಕ್ಕಾಚಾರ. ಸರ್ಕಾರವು ರೈತರಿಗೆ ದೊಡ್ಡ ಮಟ್ಟದ ಆರ್ಥಿಕ ನೆರವು ನೀಡುತ್ತಿದೆ. ಉದಾಹರಣೆಗೆ, ಒಂದು ಪಂಪ್ ಸೆಟ್ ಬೆಲೆ ಎರಡು ಲಕ್ಷ ರೂಪಾಯಿ ಇದ್ದರೆ, ಕೇಂದ್ರ ಸರ್ಕಾರ ಮೂವತ್ತು ಪರ್ಸೆಂಟ್, ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟ್, ರೈತರ ಪಾಲು ಕೇವಲ ಇಪ್ಪತ್ತು ಪರ್ಸೆಂಟ್. ಅಂದಾಜು ನಲವತ್ತು ಸಾವಿರದಿಂದ ಐವತ್ತು ಸಾವಿರ ಕಟ್ಟಿದರೆ ಸಾಕು.
ವೆಂಡರ್ ಆಯ್ಕೆ ಬಹಳ ಮುಖ್ಯ. ಅರ್ಜಿ ಸಲ್ಲಿಸುವಾಗ ವೆಂಡರ್ ಸೆಲೆಕ್ಷನ್ ಎಂಬ ಆಯ್ಕೆ ಬರುತ್ತದೆ. ಇಲ್ಲಿ ನೀವು ಎಚ್ಚರಿಕೆಯಿಂದ ಕಂಪನಿಯನ್ನು ಆರಿಸಬೇಕು. ಏನಿದು ವೆಂಡರ್? ಸರ್ಕಾರವು ಟಾಟಾ ಸೋಲಾರ್, ಟಾಟಾ ಪವರ್ನಂತಹ ಪ್ರತಿಷ್ಠಿತ ಕಂಪನಿಗಳಿಗೆ ಗುತ್ತಿಗೆ ನೀಡಿದೆ. ನಮ್ಮ ಆಯ್ಕೆ: ನಿಮ್ಮ ಏರಿಯಾದಲ್ಲಿ ಯಾವ ಕಂಪನಿಯ ಸರ್ವಿಸ್ ಚೆನ್ನಾಗಿದೆ ಎಂದು ವಿಚಾರಿಸಿ ಆ ಕಂಪನಿಯನ್ನೇ ನೀವು ಆರಿಸಿಕೊಳ್ಳಬಹುದು. ಎಚ್ಚರಿಕೆ: ಇಲ್ಲಿ ಯಾವುದೇ ಮಧ್ಯವರ್ತಿಗಳಿಗೆ ಅಥವಾ ದಲ್ಲಾಳಿಗಳಿಗೆ ಹಣ ಕೊಡುವ ಅವಶ್ಯಕತೆ ಇಲ್ಲ. ನೀವೇ ನೇರವಾಗಿ ಪೋರ್ಟಲ್ನಲ್ಲಿ ಕಂಪನಿ ಸೆಲೆಕ್ಟ್ ಮಾಡಿ. ಯಾವೆಲ್ಲ ಕಂಪನಿಗಳು ಲಭ್ಯವಿವೆ? ಎಂಪ್ಯಾನಲ್ಡ್ ಏಜೆನ್ಸೀಸ್. ಸೌರಮಿತ್ರ ಪೋರ್ಟಲ್ನಲ್ಲಿ ಈ ಕೆಳಗಿನ ಪ್ರಮುಖ ಕಂಪನಿಗಳು ಲಿಸ್ಟ್ ಆಗಿವೆ. ಒಂದು, ಟಾಟಾ ಪವರ್ ಸೋಲಾರ್ ಸಿಸ್ಟಮ್ಸ್ ಲಿಮಿಟೆಡ್. ಎರಡು, ಶಕ್ತಿ ಪಂಪ್ಸ್ ಇಂಡಿಯಾ ಲಿಮಿಟೆಡ್. ಮೂರು, ಸಿಆರ್ಐ ಪಂಪ್ಸ್ ಪ್ರೈವೇಟ್ ಲಿಮಿಟೆಡ್. ನಾಲ್ಕು, ರೋಟೋ ಮೋಟಾರ್ಸ್ ಅಂಡ್ ಕಂಟ್ರೋಲ್ಸ್. ಐದು, ಪ್ರೀಮಿಯರ್ ಎನರ್ಜೀಸ್ ಲಿಮಿಟೆಡ್. ಗಮನಿಸಿ, ಲಿಸ್ಟ್ ಜಿಲ್ಲೆಯಿಂದ ಜಿಲ್ಲೆಗೆ ಬದಲಾಗಬಹುದು.
ನನ್ನ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಗೆಳೆಯರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.